ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮದಲ್ಲಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಆಚರಿಸಲ್ಪಟ್ಟಂತಹ ಗ್ರಾಮದೇವತೆ ಶ್ರೀ ಕರಿಯಮ್ಮ ದೇವಿ, ಶ್ರೀ ದುರ್ಗಮ್ಮ ದೇವಿ, ಶ್ರೀ ಮರಿಯಮ್ಮ ದೇವಿ, ಶ್ರೀ ಗುಳ್ಳಮ್ಮ ದೇವಿ, ಶ್ರೀ ಪಿಳ್ಳಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಪುನಃ ಪ್ರಸಕ್ತ ವರ್ಷದ ಜನವರಿ ಆರು, ಏಳು, ಎಂಟರಂದು ಮೂರು ದಿನಗಳ ಪರ್ಯಂತ ಗ್ರಾಮದ ಸಮಸ್ತ ಭಕ್ತ ಬಾಂಧವರ ಸಹಕಾರ ಸಹಯೋಗದೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ಗ್ರಾಮ ದೇವತೆ ಹಬ್ಬದ ಸಲುವಾಗಿ ಈಗಾಗಲೇ ಗ್ರಾಮದಾದ್ಯಂತ ಸಕಲ ಕಾರ್ಯಚಟುವಟಿಕೆಗಳು ಗರಿಗೆದರಿದ್ದು, ಪ್ರತಿಯೊಂದು ಮನೆಗಳಿಂದಿಡಿದು ದೇವಸ್ಥಾನಗಳೆಲ್ಲವೂ ಸುಣ್ಣ ಬಣ್ಣಗಳಿಂದ ಅಲಂಕೃತಗೊಂಡಿದ್ದು, ಆಹ್ವಾನಿಸಿದಂತಹ ಸಮಸ್ತ ಬಂಧು ಮಿತ್ರರ ಕಾಯುತ್ತಿರುವಂಥದ್ದು ಕುಳಗಟ್ಟೆ ಗ್ರಾಮದ ಜಾತ್ರಾ ಮಹೋತ್ಸವದ ವಿಶೇಷವಾಗಿದೆ. ಜಾತ್ರಾ ವಿಶೇಷದ ಜೊತೆ ಜೊತೆಗೆ ಕುಳಗಟ್ಟೆ ಗ್ರಾಮಕ್ಕೆ ಪ್ರವೇಶ ಮಾಡುವಂತಹ ಪ್ರವೇಶ ದ್ವಾರಗಳು ಹಾಗೂ ಕುಳಗಟ್ಟೆ ಗ್ರಾಮದ ಪ್ರಮುಖ ರಾಜಬೀದಿ ಹಾಗೂ ಬಸ್ ನಿಲ್ದಾಣದ ರಸ್ತೆಗಳೆಲ್ಲವೂ ವಿದ್ಯುತ್ ಜಗಮಗಿಸುವ ದೀಪಾಲಂಕಾರದಿಂದ ಕಂಗೊಳಿಸುತ್ತಿದೆ. ಹಾಗೆಯೇ ಗ್ರಾಮದ ಪ್ರಮುಖ ಪ್ರದೇಶಗಳಲ್ಲಿ ದೇವಸ್ಥಾನಕ್ಕೆ ಆಗಮಿಸುವಂತಹ ಸಮಸ್ತ ಭಕ್ತ ಬಾಂಧವರಿಗೆ ಭವ್ಯ ಸ್ವಾಗತ ಕೋರುವ ಫಲಕಗಳನ್ನು ಕೂಡ ಅಳವಡಿಸಲಾಗಿದೆ. ದೇವಸ್ಥಾನದ ಮುಂಭಾಗದಲ್ಲಿ ಇರುವಂತಹ ಪ್ರಾಂಗಣದಲ್ಲಿ ಶ್ರೀ ಕರಿಯಮ್ಮ ದೇವಿ ಹಾಗೂ ಗುಳ್ಳಮ್ಮ ದೇವಿಯ ಸನ್ನಿಧಾನಗಳಲ್ಲಿ ಸುಂದರ ಅಲಂಕೃತ ಮಂಟಪಗಳನ್ನು ನಿರ್ಮಾಣ ಮಾಡಿಸಿದ್ದು, ಅಗತ್ಯ ಪೂರ್ವಸಿದ್ಧತಾ ಕೈಂಕರ್ಯಗಳನ್ನು ಕೂಡ ವ್ಯವಸ್ಥಾಪಕರು ಎಡೆಬಿಡದೆ ಕೈಗೊಂಡಿದ್ದಾರೆ. ದೇವಸ್ಥಾನದ ಆವರಣಗಳಲ್ಲಿ ಶುಕ್ರವಾರದ ಮುಂಜಾನೆಯ ಶುಭ ಸಮಯದಲ್ಲಿ ಅಂದರದ ಶಾಸ್ತ್ರವನ್ನು ನೆರವೇರಿಸುವ ಮೂಲಕ ಚಪ್ಪರ ಹಾಕುವ ಕಾರ್ಯವನ್ನು ಕೂಡ ಈಗಾಗಲೇ ಪೂರೈಸಲಾಗಿದೆ. ಒಟ್ಟಾರೆಯಾಗಿ ಕುಳಗಟ್ಟೆ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಶ್ರೀ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಸಕಲ ಸಿದ್ಧತಾ ಕಾರ್ಯಗಳನ್ನು ಕೈಗೊಳ್ಳಲಾಗಿದ್ದು, ಆಹ್ವಾನಿಸಿದಂತಹ ಬಂಧು ಮಿತ್ರರೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುವ ಸಲುವಾಗಿ ಗ್ರಾಮಸ್ಥರೆಲ್ಲರೂ ಕಾರ್ಯಪ್ರವೃತ್ತರಾಗಿರುವಂಥದ್ದು ಜಾತ್ರಾ ಮಹೋತ್ಸವದ ವಿಶೇಷ ಸಂಗತಿಯಾಗಿದೆ. ದಿನ ದಿನಕ್ಕೂ ಗ್ರಾಮದಲ್ಲಿ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿದ್ದು, ದೇವಸ್ಥಾನಗಳ ಆವರಣಗಳಲ್ಲಿಯೂ ಕೂಡ ಹಬ್ಬದ ಸಕಲ ಸಿದ್ಧತಾ ಕಾರ್ಯಗಳು ಈಗಾಗಲೇ ಪ್ರಗತಿ ಹಂತದಲ್ಲಿದ್ದು, ಗ್ರಾಮದ ಮುಖಂಡರುಗಳು ಹಾಗೂ ಗುರು ಹಿರಿಯರು ಹಾಗೂ ದೇವಸ್ಥಾನಗಳ ಸಮಿತಿಯ ಪದಾಧಿಕಾರಿಗಳೆಲ್ಲರೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರತಿಯೊಬ್ಬರೂ ಗ್ರಾಮದೇವತೆ ಹಬ್ಬವನ್ನು ಯಶಸ್ವಿಗೊಳಿಸುವ ಮೂಲಕ ಗ್ರಾಮದೇವತೆಯ ಅನುಗ್ರಹಕ್ಕೆ ಪಾತ್ರರಾಗಲು ಕಾರ್ಯಪ್ರವೃತ್ತರಾಗಿರುವಂಥದ್ದು ಶ್ರೀ ಕರಿಯಮ್ಮ ಜಾತ್ರಾ ಮಹೋತ್ಸವದ ವಿಶೇಷವಾಗಿದೆ. ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ತಮ್ಮೆಲ್ಲರಿಗೂ ಕುಳಗಟ್ಟೆ ಗ್ರಾಮದ ಶ್ರೀ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಆತ್ಮೀಯರೆಲ್ಲರೂ ಆಗಮಿಸಬೇಕಾಗಿ ಈ ಮೂಲಕ ಕೋರಲಾಗಿದೆ.